ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ತರಗತಿಯಲ್ಲಿ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಈ ಒಂದು ಇಲಾಖೆ ವತಿಯಿಂದ P S I ಮತ್ತು ಪ್ಯಾರಾಮಿಲಿಟ್ರಿ ಪರೀಕ್ಷೆಗೆ ಪೂರ್ವ ತರಬೇತಿಯನ್ನು ನೀಡಲಿಕ್ಕೆ ಪೂ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರ ವತಿಯಿಂದ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಮಾಜ ಕಲ್ಯಾಣ ಇಲಾಖೆಯ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ, ಅಂದರೆ ಎಸ್ ಸಿ ಕ್ಯಾಂಡಿಡೇಟ್ಗಳಿಗೆ sub inspector P S I paramilitary ಪೂರ್ವ ನೇಮಕಾತಿ ತರಬೇತಿ ನೀಡುವ ಸಂಬಂಧ ಕರ್ನಾಟಕ ರಾಜ್ಯದ ನಾಲ್ಕು ಕಂದಾಯ ವಿಭಾಗಗಳಲ್ಲಿ ಪ್ರತ್ಯೇಕವಾಗಿ ಎಪ್ಪತ್ತೈದು ದಿನಗಳ ವಸತಿಯುತ ತರಬೇತಿ ನೀಡುವ ಬಗ್ಗೆ, ಅಂದರೆ P S I ಮತ್ತು ಪ್ಯಾರಾಮಿಲಿಟ್ರಿಗೆ ಉಚಿತವಾಗಿ ಎಪ್ಪತ್ತೈದು ದಿನಗಳ ಕಾಲ ಉಚಿತವಾಗಿ ಪರೀಕ್ಷಾ ಪೂರ್ವ ತರಬೇತಿಯನ್ನು ನೀಡೋಕ್ಕಾಗಿ ಸರ್ಕಾರ ಈ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾರೆಲ್ಲ ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀರಿ, ಈ ಒಂದು ಅಧಿಸೂಚನೆಯನ್ನು ನೋಡಿಕೊಂಡು ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯ ಒಂದು ವೆಬ್ಸೈಟ್ನಲ್ಲಿ ಹೋಗಿ ಅದಕ್ಕೆ ಫ್ರೀ ಕೋಚಿಂಗ್ ತರಬೇತಿಯಲ್ಲಿ ಪಡೆಯಿರಿ. ಹಾಗೆ ಇದಕ್ಕೆ ಅಪ್ಲಿಕೇಶನ್ ಹೇಗೆ ಹಾಕಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ತಿಳಿಸ್ತೀನಿ. ಈಗ ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಈ ರೀತಿಯಾಗಿ ಇಲ್ಲಿ ಕೊಟ್ಟಿದ್ದಾರೆ ಯಾವ್ಯಾವ ರೀತಿಯ ಒಂದು ತರಬೇತಿ ನೀಡಲಾಗುತ್ತೆ ಅಂದರೆ sub inspector P S I ಮತ್ತು ಪ್ಯಾರಾಮಿಲಿಟ್ರಿ ಪೂರ್ವ ತರಬೇತಿ ಪೂರ್ವ ನೇಮಕಾತಿ ತರಬೇತಿಯನ್ನು ನೀಡ್ತಾರೆ. ಇದು ಎಪ್ಪತ್ತೈದು ದಿನಗಳ ಕಾಲ ಒಂದು ತರಬೇತಿ ಇರುತ್ತೆ. ಇದಕ್ಕೆ ನಿರ್ದಿಷ್ಟವಾದಂಥ ವಯಸ್ಸು ಇಪ್ಪತ್ತೊಂದರಿಂದ ಗರಿಷ್ಠ ಮೂವತ್ತೆರಡು ವರ್ಷ. ಹಾಗೆ ಸೇವಾನಿರತ ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ ವಯೋಮಿತಿ ಇರುತ್ತೆ. ಮತ್ತು ವಿದ್ಯಾರ್ಥಿ ಏನಪ್ಪ ಅಂದರೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನ ದಿನಾಂಕದೊಳಗೆ ಯು ಜಿ ಸಿಯಿಂದ ಮಾನ್ಯತೆ ಪಡೆದ ಅಂಗೀಕೃತ ವಿಶ್ವವಿದ್ಯಾಲಯದಲ್ಲಿ ಪದವಿ, ಡಿಗ್ರಿ ತತ್ಸಮಾನ, ಪಿ ಯು ಸಿ ನಂತರ ಪದವಿಗೆ ಸಮಾನವಾದ ಯಾವುದೇ ವಿದ್ಯಾರ್ಹತೆ ಶಿಕ್ಷಣ ಪಾಸ್ ಮಾಡಿರಬೇಕು. ಇಲ್ಲಿ ಕಂಪಲ್ಸರಿ ಡಿಗ್ರಿಯನ್ನು ಓದಿರಬೇಕು. ಯಾವುದಾದ್ರೂ ಡಿಗ್ರಿಯನ್ನು ಓದಿದವರು ಕೂಡ ಈ ಒಂದು ತರಬೇತಿಯನ್ನು ಪಡಿಬೋದು. ಸೇವಾನಿರತ ಅಭ್ಯರ್ಥಿಗಳಿಗೆ ಅನುಭವ, ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ವೃಂದದಲ್ಲಿ ಕನಿಷ್ಠ ಐದು ವರ್ಷ ಸೇವೆ ಸಲ್ಲಿಸಿರಬೇಕು. ಇದು ಇನ್ ಸರ್ವಿಸ್ ಕ್ಯಾಂಡಿಡೇಟ್ಗಳಿಗೆ. ಅದೇ ರೀತಿಯಾಗಿ ಅಭ್ಯರ್ಥಿಯ ಸಾಮಾನ್ಯ ಅರ್ಹತೆ ಏನಿರಬೇಕಪ್ಪ ಅಂದರೆ ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ನಿಗದಿತ ನಮೂನೆಯಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪಡೆದಿರಬೇಕು. ಹಾಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಪದವಿ ಉತ್ತೀರ್ಣರಾಗಿರಬೇಕು. ನಂತರ ಈ ಒಂದು ತರಬೇತಿಯನ್ನು ಪಡೀಲಿಕ್ಕೆ ಅಭ್ಯರ್ಥಿಗಳಿಗೆ ದೈಹಿಕ ಒಂದು ಪರೀಕ್ಷೆಯನ್ನು ಇಡಲಾಗುತ್ತದೆ. ಅದರಲ್ಲಿ ಪುರುಷರಿಗೆ ನೂರ ಅರವತ್ತ್ಮೂರು ಸೆಂಟಿಮೀಟರ್ ಎತ್ತರವನ್ನು ಇರಬೇಕು, ಮಹಿಳೆಯರಿಗೆ ನೂರ ಐವತ್ತ್ಮೂರು ಸೆಂಟಿಮೀಟರ್ ಎತ್ತರ ಇರಬೇಕು. ಮತ್ತು ತೂಕ ಎಷ್ಟಿರಬೇಕಪ್ಪ ಅಂದರೆ ಪುರುಷರಿಗೆ ಕನಿಷ್ಠ ಐವತ್ತು ಕೆ ಜಿ, ಮಹಿಳೆಯರಿಗೆ ನಲವತ್ತೈದು ಕೆ ಜಿ ತೂಕ ಇರಬೇಕು. ಮತ್ತು ಎದೆಯ ಸುತ್ತಳತೆ ಪುರುಷರಿಗೆ ಕನಿಷ್ಠ ಎಪ್ಪತ್ತಾರು ಸೆಂಟಿಮೀಟರ್ ಎದೆಯ ಸುತ್ತಳತೆ ಹೊಂದಿರಬೇಕು. ಇದರ ಆಯ್ಕೆ ವಿಧಾನ ಏನಪ್ಪ ಅಂದರೆ ಪದವಿಯಲ್ಲಿ ಪಡೆದಿರುವಂಥ, ನೀವು ಡಿಗ್ರಿಯಲ್ಲಿ ಪಡೆದಿರುವಂಥ ಅಂಕಗಳ ಆಧಾರದ ಮೇಲೆ ಈ ಒಂದು ಆಯ್ಕೆ ನಡೆಯುತ್ತೆ. ಇದಕ್ಕೆ ಯಾವುದೇ ಎಂಟ್ರೆನ್ಸ್ ಎಕ್ಸಾಮ್ ಅನ್ನೋದು ಇರೋದಿಲ್ಲ. ಹಾಗಾದರೆ ಅರ್ಜಿ ಸಲ್ಲಿಸುವ ವೆಬ್ಸೈಟ್ ವಿಳಾಸ ಯಾವುದಪ್ಪ ಅಂದರೆ P E T C dot K A R dot N I C dot in. ಈ ಒಂದು ವೆಬ್ಸೈಟಿಗೆ ಹೋಗಿ ಎಲ್ಲರೂ ತಕ್ಷಣ ಅರ್ಜಿಯನ್ನು ಸಲ್ಲಿಸಿ. ನಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದಪ್ಪ ಅಂದರೆ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಲ್ಲಿ ಕೆಲವೊಂದಿಷ್ಟು ಗಮನದಲ್ಲಿಡಬೇಕಾದಂಥ ಅಂಶಗಳಿದ್ದಾವೆ. ಇಲಾಖಾ ವೆಬ್ಸೈಟ್ನಲ್ಲಿ ಕಾಲಕಾಲಕ್ಕೆ ನೀಡಲಾಗುವ ಮಾಹಿತಿಯು ಅಧಿಕೃತ ಹಾಗೂ ಅಂತಿಮವಾಗಿರುತ್ತದೆ. ಇಲಾಖಾ ವತಿಯಿಂದ ಯಾವುದೇ ಪತ್ರ ವ್ಯವಹಾರವನ್ನು ನಡೆಸಲಾಗು ನಡೆಸಲಾಗುವುದಿಲ್ಲವಾದ್ದರಿಂದ ಇಲಾಖಾ ವೆಬ್ಸೈಟನ್ನು ಕಾಲಕಾಲಕ್ಕೆ ವೀಕ್ಷಿಸತಕ್ಕದ್ದು. ತಪ್ಪು ಮಾಹಿತಿಯ ಕಾರಣದಿಂದ ಉಂಟಾಗಬಹುದಾದ ಲೋಪಗಳಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳೇ ಜವಾಬ್ದಾರಾಗಿರ್ತಾರೆ. ನೀವು ಅಪ್ಲಿಕೇಶನ್ ಹಾಕುವಾಗ ಏನಾದರೂ ತಪ್ಪು ಮಾಹಿತಿಗಳನ್ನು ಹಾಕಿದರೆ ಅದಕ್ಕೆ ನೀವೇ ಜವಾಬ್ದಾರಾಗಿರ್ತೀರಿ. ಆದಷ್ಟು ಬೇಗ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕಿ ಮತ್ತು ಪೂರ್ವ ತರಬೇತಿಯನ್ನು ಪಡೆದುಕೊಳ್ಳಿ. ಹಾಗೆ ನಿಮ್ಮ ಒಂದು ಭವಿಷ್ಯ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.